ನಮ್ಮ ಮಕ್ಕಳು ಒಂದಿನನೂ ಶಾಲೆ ಬಿಡದೆ ಶಾಲೆಗೆ ಹೋಗ್ತಾರೆ, ಆದರೂ ನಮ್ಮ ಮಕ್ಕಳಿಗೆ ಓದೋಕೆ ಬರ್ತಿಲ್ಲ. ಅಯ್ಯೋ, ನಮ್ಮ ಮಕ್ಕಳು ಎಲ್ಲ ಎಕ್ಸಾಮ್ ಬರೀತಾರೆ, ಆದರೆ ಒಂದು ಎಕ್ಸಾಮಲ್ಲೂ ಕರೆಕ್ಟಾಗಿ ಪಾಸ್ ಆಗಿಲ್ಲ, 100ಕ್ಕೆ 100 ತೊಗೊಂಡಿಲ್ಲ. ಇದಕ್ಕೆಲ್ಲ ಕಾರಣ ಏನು? ಟೀಚರ್ನವ್ರು ಸರಿ ಇಲ್ಲ ರೀ. ಟೀಚರು ಬರ್ತಾರೆ, ಬೆಳಗ್ಗೆ 10 ಗಂಟೆಗೆ ಬರ್ತಾರೆ, ಸಂಜೆ 4 ಗಂಟೆಗೆ ಎದ್ಕೊಂಡು ಹೋಗ್ತಾರೆ, ಆಫೀಸಲ್ಲಿ ಬರೀ ಚರ್ಚೆ ಮಾಡ್ತಾ ಇರ್ತವೆ, ಮಕ್ಕಳೆಲ್ಲ ಊರು ತುಂಬ ಓಡಾಡ್ತಾ ಇರ್ತವೆ ಅಂತ ಈ ಥರ ಪೇರೆಂಟ್ಸಲ್ಲಿದ್ದರೆ, ಇನ್ನು ಟೀಚರ್ ಅವರು ಯಾವ ಥರ ಯೋಚನೆ ಮಾಡ್ತಾರೆ ಅಂದರೆ, ಟೀಚರ್ ಅವರು ಯೋಚನೆ ಮಾಡ್ತಾರೆ, ಅಯ್ಯೋ ಇವ್ರು ನೋಡಿ ಹೊಲಕ್ಕೆ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾರೆ, ಶಾಲೆ ಬಿಡಿಸ್ತಾರೆ, ಶಾಲೆಗೆ ಮಕ್ಕಳನ್ನ ಸರಿಯಾಗಿ ಕಳಿಸೋದಿಲ್ಲ, ಅದಕ್ಕೆ ಓದೋಕೆ ಬರ್ತಿಲ್ಲ ಓಕೆ ಅಂತ ಅವ್ರು ಯೋಚನೆ ಮಾಡ್ತಿರ್ತಾರೆ. ಮತ್ತು ಏನಂದರೆ, ಯಾವಾಗ ನೋಡಿದ್ರು ಹೊಲ, ಎಮ್ಮೆ, ದನ, ಅದು ಇದು ಅಂತ ಹಳ್ಳಿ ಕಡೆ ಎಲ್ಲ ನಡೆಯೋದಿದು. ಹಳ್ಳಿ ಕಡೆ ಹೇಗೆ ತಾನೇ ಮಕ್ಕಳು ಕಲಿತವೆ? ದಿನಕ್ಕೆ ಒಂದು ಅರ್ಧ ಗಂಟೆ ಆದರೂ ಓದಿಸ್ಬೇಕು ಮಕ್ಕಳನ್ನ. ಆದರೆ ಪೇರೆಂಟ್ಸ್ಗಳು ಏನು ಮಾಡ್ತಾರೆ ಅಂದರೆ ಓದಿಸ್ತಾ ಇಲ್ಲ, ಇದರಿಂದ ನಾವೆಷ್ಟು ಓದಿಸ್ತೇವೆ ಅಷ್ಟೇ ಓದ್ತವೆ ಅವು ಅಂತ ಈ ರೀತಿ ಇವರು ತಿಳ್ಕೊಂಡಿರ್ತಾರೆ. ಆದರೆ ನಿಜವಾಗ್ಲೂ ತಪ್ಪ್ಯಾರ್ದು? ಯಾಕೆ ಈಗಿನ ಮಕ್ಕಳು ಅಷ್ಟು ಎಜುಕೇಷನಲ್ಲಿ ಡೆವಲಪ್ ಆಗ್ತಾ ಇಲ್ಲ ಅಥವಾ ಕ್ವಾಲಿಟಿ ಆಫ್ ಎಜುಕೇಷನ್ ಅನ್ನೋದು ಸಿಗ್ತಾ ಇಲ್ಲ? ಇನ್ನೊಂದೇನೆಂದರೆ, ಈಗಿನ ಮಕ್ಕಳಿಗೆ ಹೆಚ್ಚಾನೆಚ್ಚು ಈಗಿನ ಜಾಬ್ಗಳೆಲ್ಲ ತಗೊಳ್ಳೋರಿಗೆ ಕ್ವಾಲಿಟಿ ಆಫ್ ಎಜುಕೇಷನ್ ಪಡೆದಿರೋಕ್ಕಿಂತ ದುಡ್ಡು ಕೊಟ್ಟು ಸರ್ಟಿಫಿಕೇಟ್ ಪಡೆದಿರೋರೇ ಜಾಸ್ತಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಇಬ್ಬರದು ಸಮಸ್ಯೆ ಬರ್ತದೆ. ಒಂದು ಶಿಕ್ಷಕರ ಕಡೆಯಿಂದನೂ ಸಮಸ್ಯೆ ಇರುತ್ತೆ, ಇನ್ನೊಂದು ಪೋಷಕರ ಕಡೆಯಿಂದನೂ ಸಮಸ್ಯೆ ಇರುತ್ತೆ. ಅದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ಪೂರ್ತಿ ನೋಡೋಣ. ಏನಪ್ಪ ಅಂದರೆ, ಈಗ ನಾವು ಶಾಲೆಗೆ ಕಳಿಸೋ ಮಕ್ಕಳನ್ನ ಬೆಳಿಗ್ಗೆ 6 ಗಂಟೆಗೆ ಅಥವಾ ಅವರು ಒಂದು 8 ಗಂಟೆಗೆ ಎದ್ದೇಳ್ತಾರಂದ್ರು ಎದ್ದುಬಿಟ್ಟು ಅವರು ಓದೋ ಕೆಲಸನೂ ಮಾಡೋದಿಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಏನು ಮಾಡ್ತಾರಂದರೆ, ಹಳ್ಳಿ ಕಡೆ ಎಲ್ಲ ಬೆಳಿಗ್ಗೆ ಎದ್ದು ಸಗಣಿ ಗುಡಿಸ್ಬೇಕು ಅಥವಾ ದನಕ್ಕೆ ಮೇವು ಹಾಕಬೇಕು, ಟೆಗರಿಗೆ ಕಾಳಿಡಬೇಕು, ಅದು ಇದು ಅಂತ ಈ ರೀತಿ ಕೆಲಸಗಳನ್ನ ಕೊಡ್ತಾರೆ. ಸೊ ಅವಕ್ಕೆ ಏನಾಗುತ್ತೆ ಅಂದರೆ, ಇದೆಲ್ಲ ಮಾಡಿದ ಮೇಲೆ ಆಟ ಆಡೋಣ ಅಂತ ಒಂದು ತಲೆಯಲ್ಲಿ ಇದು ಉಟ್ಕೊಳ್ಳುತ್ತೆ. ಆಮೇಲೆ ಅವ್ರು ನೋಡ್ಕೊಳ್ಳೋಕೆ ಯಾವ ರೀತಿ ಇರ್ತದಂದರೆ, ನೀ ಕೆಲಸ ಮಾಡಿದ್ಯಾ ಮುಗೀತು, ಶಾಲೆಗೆ ನಡಿ, ಊಟ ಮಾಡು, ಸ್ನಾನ ಮಾಡು, ನಡಿ ಅಂತ ಈ ರೀತಿ ಇದು ಮಾಡ್ತಾರೆ ಒಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ ಏನಾಗತ್ತಪ್ಪ ಅಂದರೆ, ಶಾಲೆಗೆ ಹೋದರೆ ಶಾಲೆಯಲ್ಲಿ ಹೋಮ್ವರ್ಕ್ ಅಷ್ಟೇ. ಮೇನಪ್ಪ ಅಂದರೆ ಕಾಪಿ ಅದೇ ಎಲ್ಲ ಬರೀಲಿಕ್ಕೆ ಇರ್ತದಲ್ವ, ನೋಟ್ಸು ಕಾಪಿ ಅದು ಸಮಥಿಂಗ್ ಎಲ್ಲ ಇರ್ತದೆ, ಅಲ್ಲೆಲ್ಲ ಕಚ್ಚಾ ಪಚ್ಚ ಅಂತ ಹೇಳ್ತಾರೆ. ಬಟ್ ನಮಗೇನಪ್ಪ ಅಂದರೆ ಕಾಪಿ, ನೋಟ್ಸು, ಏನಂತಾರೆ ರಫ್ ಬುಕ್ಕು ಈ ಥರ ಎಲ್ಲ ಬರೀಲಿಕ್ಕೆ ಅಂತ ಹೇಳ್ತವೆ. ಸೊ ಅವ್ರದ್ದು ನಮ್ಮದು ಡಿಫ್ರೆನ್ಸ್ ಇರುತ್ತೆ. ಸೊ ಇಲ್ಲೇನಾಗತ್ತಂದರೆ, ಶಾಲೆಗೆ ಬಂದ ಕೂಡಲೇ ಇಲ್ಲಿ ಪ್ರಾಪರ್ ಒಂದು ಸಿಸ್ಟಮ್ಮು, ಟೈಮ್ ಟೇಬಲ್ಲು, ರೂಟೀನ್ ಅಂತ ಇರಬೇಕಲ್ವಾ? ಬಟ್ ಹಳ್ಳಿ ಕಡೆ ಇದು ಯಾವುದೂ ಇಲ್ಲ. ಹಳ್ಳಿಯಲ್ಲಿ ರೂಟೀನ್, ಡೈಲಿ ರೂಟೀನ್ ಅಂತ ಇಲ್ಲವೇ ಇಲ್ಲ. ಬೆಳಿಗ್ಗೆ ಬರ್ತಾರೆ, ಬೆಳಿಗ್ಗೆ ಅವ್ರವ್ರ ಫ್ರೇಡಿಗೆ ಅವ್ರವ್ರು ಬರ್ತಾರೆ, ಅವ್ರವ್ರು ತಗೊಳ್ತಾರೆ. ನೀವು ನಾನು ಹೇಳಿದ್ದು ಬರೆದಿದ್ದೀರ ಅಂತ ಅಷ್ಟೇ ಕೇಳ್ತಾರೆ. ಅದು ಬಿಟ್ಟು ಈ ದಿನ ಏನು ಮಾಡಿದ್ದೀರಿ ಅಂತಲೇ ಯಾರು ಕೇಳಲ್ಲ. ಈ ದಿನ ಅವರು ಹೊರಗೋದ್ರು ಯಾರು ನೋಡಲ್ಲ. ಪ್ರಾಪರಾಗಿ ಒಂದು ಸ್ಕೂಲಿಗೆ ಕಾಂಪೌಂಡ್ ಕೂಡ ಇರಲ್ಲ, ಗೇಟ್ ಕೂಡ ಇರಲ್ಲ, ಗೇಟ್ಗೆ ಒಂದು ಬಾಗಿಲು ಕೂಡ ಇರಲ್ಲ. ಅದು ಬಿಡಿ, ಒಳಗೆ ಶೌಚಾಲಯ ಕೂಡ ಇರೋದಿಲ್ಲ. ಮತ್ತು ನೀರಿನ ವ್ಯವಸ್ಥೆ ಅಂತೂ ಕೇಳಲೇಬೇಡಿ. ಹಾಗಿದ್ರೆ ಕ್ವಾಲಿಟಿ ಆಫ್ education ಹೇಗೆ ಸಿಗುತ್ತೆ? ಯಾರು ತಾನೇ ಕೊಡ್ತಾರೆ ಮಕ್ಕಳಿಗೆ? ಸರಿ, ಇದು ಒಂದು ಕಡೆ ಆದರೆ, ಇನ್ನು ಪೇರೆಂಟ್ಸ್ ಬಗ್ಗೆ ನೀವು ಕೇಳಿದ್ರಲ್ವಾ, ಸಂಜೆ ಬಂದ ಮೇಲಾದರೂ ಅವರನ್ನು ಅವರ ಪಾಡಿಗೆ ಆಟ ಆಡಿ ಓದಬೇಕು ಅನ್ನೋದು ನಮ್ಮ ಏನು ಹಿಂದಿನ ಹಿರಿಯರೆಲ್ಲ ಹೇಳ್ಕೊಂಡು ಬಂದಿದ್ದಾರೆ. ಆದರೆ ಈಗ ಏನಾಗ್ತಾ ಇದೆ ಅಂದರೆ, ಆಟ ಆಡಿ ಅಲ್ಲ, ಕೆಲಸ ಮಾಡಿ ದುಡ್ಡು ಪಡೆದು ಮತ್ತೆ ನೋಡು ಅಂತ ಈ ರೀತಿ ನಮ್ಮ ಫೋಕಸ್ ಎಲ್ಲಿರುತ್ತಂದರೆ ಎಜುಕೇಷನ್ಗಿಂತ ದುಡ್ಡಿನ ಮೇಲೆ ಜಾಸ್ತಿ ಇರತ್ತೆ. ಅಂದರೆ ನೀವು ಇಷ್ಟು ಗಳಿಸಬೇಕು, ನಾಳೆ ಹೀಗೆ ಗಳಿಸಬೇಕು ಅಂತ ಮನೇಲಿ ಹೇಳ್ತಾ ಕೊಡ್ತಾರೆ ಹೊರತು ಹೀಗೆ ಕಲಿಬೇಕು, ಹೀಗೆ ಸಮಾಜದಲ್ಲಿ ಬದುಕಬೇಕು ಅನ್ನೋದನ್ನು ಯಾರೂ ಹೇಳ್ಕೊಡಲ್ಲ. ಇದರಿಂದನೇ ಕ್ವಾಲಿಟಿ ಆಫ್ education ಮತ್ತು ಅವರಿಗೆ ಈ ಸ್ಟ್ರೆಸ್ ಅಂತಾರಲ್ಲ, ಅದರಿಂದ ಎಲ್ಲ ಫ್ರೀಡಮ್ ಸಿಗೋದೇ ಇಲ್ಲ. ಬರೀ ಅವರು ಓಡ್ತಾ ಇರ್ತಾರೆ, ಓಡ್ತಾ ಇರ್ತಾರೆ. ಮತ್ತು ಇನ್ನೊಂದು ಸಮಸ್ಯೆ ನೋಡ್ಬೋದು ನೀವು ಯುವ ಜನರಲ್ಲಿ, ಏನಪ್ಪ ಅಂದರೆ ಹಾರ್ಟ್ ಅಟ್ಯಾಕು, ಸೂಸೈಡು, ಈ ಥರ ಆಲ್ಕೋಹಾಲ್ ಡ್ರಿಂಕಿಂಗು, ಈ ಥರ ಸಮಸ್ಯೆಗಳೆಲ್ಲ ಜಾಸ್ತಿ ಉಂಟಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು? ಇದಕ್ಕೆಲ್ಲ ಕಾರಣ ಇದೇ ಪೇರೆಂಟ್ಸ್ಗಳೇ. ಇವರು focus only on money earning, ಸಂಪಾದನೆ. ಇನ್ನೂ ಒಂದು ಚಿಕ್ಕ ಸಮಸ್ಯೆ ಇದೆ, ಏನಪ್ಪ ಅಂದರೆ ಒಂದು ಮಗು ಇನ್ನೊಂದು ಮಗು ಜೊತೆ ಜಗಳ ಮಾಡಿದಾಗ ಇವರು ಏನು ಮಾಡ್ತಾರಪ್ಪ ಅಂದರೆ, ಈ ಮಗು ಹೋಗಿ ತಂದೆ ತಾಯಿಗೆ ಹೇಳುವಂತೆ ಫ್ರೀಡಮ್ ಬಿಟ್ಕೊಡ್ತಾರೆ. ಯಾರು? ಟೀಚರ್ಸ್. ಟೀಚರ್ಸ್ ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ಆಗಿರಬೇಕು. ಶಾಲೆಗೆ ಬಂದ ಮಗುವಿಗೆ ಪ್ರತಿಯೊಂದು ಶಾಲೆಗೆ ಬಂದ ಮಗುವನ್ನ ನೋಡ್ಕೊಳ್ಳೋ ರೆಸ್ಪಾನ್ಸಿಬಿಲಿಟಿ ಟೀಚರ್ಸ್ಗಿರಬೇಕು. ಆದರೆ ಇಲ್ಲೇನಾಗ್ತಾ ಇದೆ ಅಂದರೆ, ಆ ಮಗು ಒಂದು ಮಗು ಜೊತೆ ಹೊಡೆಸ್ಕೊಂತಂದರೆ ಅದು ಸೀದಾ ಶಾಲೆಯಿಂದ ಮನೆಗೆ ಹೋಗಿ ಮನೆಯವರ ಹತ್ರ ಕಂಪ್ಲೇಂಟ್ ಹೇಳತ್ತೆ. ಆ ಮನೆಯವರು ಬಂದು ಇಲ್ಲಿ ಶಾಲೆಗೆ ಬಂದು ಆ ಮಗುನ ಹೊಡೆದು ಹೋದರೂ ಕೂಡ ಟೀಚರ್ಗೆ ಗೊತ್ತೇ ಇರಲ್ಲ. ಇದು ದೊಡ್ಡ ಸಮಸ್ಯೆ. ಇದು ಏನಾಗುತ್ತಪ್ಪ ಅಂದರೆ, ಈ ಮಗುವಿಗೆ ಈ ಮನೆಯವರು ಹೊಡೆದಿದ್ದಾರೆ ಅಂತ ಗೊತ್ತಾದಾಗ ಈ ಕಡೆ ಈ ಮಗು ತಂದೆ ತಾಯಿ ಏನು ಮಾಡ್ತಾರಂದರೆ ಬಂದು ಈ ಮಗುಗೆ ವಾಪಸ್ ಹೊಡಿತಾರೆ. ಯಾವುದು ಮನೆಗೆ ಹೋಗಿ ಕಂಪ್ಲೀಟ್ ಹೇಳಿತ್ತಲ್ಲ ಆ ಮಗುಗೆ ಹೊಡಿತಾರೆ. ಅಥವಾ ಆ ಎರಡೂ ಮನೆಯವರಿಗೂ ಜಗಳ ಆಗೋ ಸಾಧ್ಯತೆಗಳು ಜಾಸ್ತಿ. ಇಂಥ ಸಮಸ್ಯೆಗಳನ್ನು ಕೂಡ ಶಾಲೆಯಿಂದ ಉತ್ಪನ್ನವಾಗ್ತದೆ. ಆದರೆ ಕೆಲವು ಕಡೆ ಇದೆಲ್ಲ ಬಹಿರಂಗಕ್ಕೆ ಬರಲ್ಲ, ಇನ್ನು ಕೆಲವು ಕಡೆ ದೊಡ್ಡ ಮಟ್ಟಕ್ಕೆ ಏರ್ತದೆ, ಅಂದರೆ ದೊಡ್ಡ ಜಗಳವೇ ಆಗ್ತದೆ. ಇದು ದೊಡ್ಡ ಸಮಸ್ಯೆ ಇದೆ. ಈ ಸಮಸ್ಯೆಯನ್ನು ಟೀಚರ್ಸ್ನವರು ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕು. ತಗೊಂಡು ಆ ಮಕ್ಕಳನ್ನ ಇವ್ರ ರೆಸ್ಪಾನ್ಸಿಬಿಲಿಟಿಯಲ್ಲೇ ಇಟ್ಕೊಂಡು ಅವರು ಏನೇ ಸಮಸ್ಯೆ ಆದರೂ ಟೀಚರ್ಸ್ ಹತ್ರನೇ ಬರುವಂತೆ ನೋಡ್ಕೊಳ್ಬೇಕು. ಮನೇದು ಯಾವತ್ತು ಶಾಲೆಗೆ ತರಬಾರ್ದು, ಶಾಲೆದು ಯಾವತ್ತು ಮನೆಗೆ ಹೋಗಬಾರ್ದು ಅನ್ನೋ ರೀತಿ ಒಂದು ಕಾನೂನು, ಅವ್ರ ರೂಲ್ಸ್ನ ಮಾಡ್ಕೊಳ್ಬೇಕು. ಆ ರೂಲ್ಸಿಂದನೇ ಮುಂದೆ ಮಕ್ಕಳಿಗೆ ಒಂದು ಹೆಲ್ಪ್ ಆಗುತ್ತೆ. ಅಥವಾ ಊರವರಲ್ಲಿ ಯಾವುದೇ ರೀತಿ ಎರಡು ಮಕ್ಕಳ ಏನಿದೆ ಇರುತ್ತಲ್ಲ ಅಲ್ಲಿ ಗಲಾಟೆ ಬರಲ್ಲ ಅಂತ ಈ ಸಮಸ್ಯೆ ಬಗ್ಗೆ ಹೇಳ್ತೇನೆ. ಇನ್ನು ಶಾಲೆ ಸ್ಟಾರ್ಟ್ ಆಗಿ ಬಿಡುವವರಿಗೂ ಮಾತಾಡುವುದಾದರೆ ಬೆಳಗ್ಗೆ ಯಾವುದೇ ರೂಲ್ಸ್ ಇರಲ್ಲ. ಬೆಳಗ್ಗೆ 10:30ವರೆಗೂ ಹುಡುಗರು ನಿಧಾನಕ್ಕೆ ಬರ್ಬೋದು, ಅಥವಾ ಶಾಲೆಗೆ ಬ್ಯಾಗ್ ಇಟ್ಟು ಬೇಕಾದಲ್ಲಿ ಆಟ ಆಡೋಕ್ಕೆ ಹೋಗ್ಬೋದು ಅನ್ನೋ ಥರ ಈ ಶಾಲೆಗಳ ಅವಸ್ಥೆಯಾಗಿದೆ ಹಳ್ಳಿಗಳಲ್ಲಿ ಹೇಳ್ತಾ ಇರೋದು. ಅಥವಾ ಒಂದು ಶಾಲೆ ಬಗ್ಗೆ ನಾನು ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ಎಲ್ಲ ಶಾಲೆಗಳಲ್ಲಿ ಪ್ರೈಮರಿಯಲ್ಲಿ ಇದೇ ನಡೀತಾ ಇದೆ. ಆಲ್ಮೋಸ್ಟ್ ಎಲ್ಲೇ ನೋಡಿ ನೀವು, ಬೆಳಿಗ್ಗೆ ಬರ್ತವೆ ಮಕ್ಕಳು, ಬ್ಯಾಗ್ ಇಡ್ತವೆ, ಹೋಗ್ತವೆ, ತಿರುಗಾಡ್ತವೆ, ಗುಂಡಾಡ್ತವೆ, ಅದು ಇದು ಎಲ್ಲೋ ಎಲ್ಲೆಲ್ಲೋ ಸುತ್ತಾಡ್ತಾ ಇರ್ತವೆ. ಆದರೆ ಬೆಳಗ್ಗೆ 9:30ಗೆ ನಿಜವಾಗ್ಲೂ ಈ ರೂಲ್ಸನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು. ಓಕೆ, ನೀವು 9:45ಕ್ಕೆ ಏನಪ್ಪ ಪ್ರೇಯರ್ ಇರ್ತದಂದರೆ 9:30ಗೆ ಮಕ್ಕಳು ಬಂದರೆ 15 ನಿಮಿಷ ಕುತ್ಕೊಂಡು ಯಾವುದಾದ್ರೂ ಕವಿತೆನೋ ಅಥವಾ ಕತೆನೋ ಏನಾದರೂ ಓದಿ ಅದನ್ನು ಒಂದು ಬುಕ್ಕಲ್ಲಿ ಮೆನ್ಷನ್ ಮಾಡಬೇಕು. ಆ ರೀತಿ ಒಂದು ರೂಲ್ಸ್ನ ತರಬೇಕು. ಆ್ಯಕ್ಚುಲಿ ಎಲ್ಲ ಕಡೆ ಸಿಟಿಯಲ್ಲಿ ಆಲ್ಮೋಸ್ಟ್ ಅದೇ ರೂಲ್ಸ್ನ ಫಾಲೋ ಮಾಡ್ತಾರೆ. ಆದರೆ ಹಳ್ಳಿಗಳಲ್ಲಿ ಈ ಥರ ಯಾವುದೇ ರೂಲ್ಸ್ ಇಲ್ಲ. ಯಾಕಂದರೆ ಟೀಚರ್ಸ್ನವ್ರು ಬರೋದೇ 10, 10:30ಗೆ. ಸೊ ಇದರಿಂದ ಮಕ್ಕಳಿಗೆ ಯಾವುದೇ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿಲ್ಲ. ಅವರು ಏನು ಮಾಡಬೇಕಂದ್ರೆ, ಒಂದು ಶಾಲೆ ಅಂದರೆ ಒಬ್ಬ ಮಂತ್ರಿ, ಆಮೇಲೆ ಅದಕ್ಕೆ ಆಪೋಸಿಟ್ ಆಗಿ ಒಂದಿಷ್ಟು ಹುಡುಗರು, ಅವ್ರ ಜೊತೆ ಒಂದು ಗುಂಪು, ಶಾಲೆ ಪ್ರತಿಯೊಂದು ಕ್ಲಾಸಿಗೆ ಒಬ್ಬ ಲೀಡರು, ಆಮೇಲೆ ಕ್ಲಾಸ್ ಆದಮೇಲೆ ಕ್ಲಾಸಲ್ಲಿ 4 ಗ್ರೂಪು, 4 ಗ್ರೂಪಿಗೆ 4 ಲೀಡರು, ಅದರ ರೆಸ್ಪಾನ್ಸಿಬಿಲಿಟಿ ನೋಡ್ಕೊಳ್ಳೋ ರೀತಿ ಒಂದು ಸಿಸ್ಟಮ್ ಮಾಡಬೇಕು. ಆದರೆ ಇವ್ರು ಮಾಡಿದ್ದೀನಿ ಅಂತಾರೆ, ಏನು ಮಾಡಿದ್ದಾರೆ? ಆ್ಯಕ್ಚುಲಿ ಇವ್ರು ಮಾಡಿದ್ದಾರೆ, ಬಟ್ ಅದಕ್ಕೆ ಪ್ರಾಪರ್ ಒಂದು ಇದು ಕೊಡಲಿಲ್ಲ, ಎಂಡಿಂಗ್ ಕೊಡಲಿಲ್ಲ ಅಂದರೆ ಅದು ಹೇಗೆ ಫಾಲೋ ಮಾಡ್ತಾರೆ ಹುಡುಗರು? ಈಗ ನೋಡಿ, ನೀವು ನನಗೆ ಒಂದು ತಿನ್ನೋಕ್ಕೊಂದು ಐಟಮ್ ಕೊಡ್ರಿ ಅಂದರೆ, ನೀವು ಅಂಗಡಿ ಇಟ್ಟಿದ್ದೀರಾ, ನನಗೆ ಒಂದು ಕುರ್ಕುರೆ ಬೇಕು, ನಾನು ಕುರ್ಕುರೆ ತೊಗೋಬೇಕಂದ್ರೆ ನಿಮ್ಗೆ ಹಣ ಕೊಡಬೇಕಲ್ವಾ? ಹಣ ಕೊಟ್ಟರೆ ತಾನೇ ನೀವು ನನಗೆ ಕುರ್ಕುರೆ ಕೊಡ್ತೀರಿ. ಇಲ್ಲ ಹಾಗೆ ಕುರ್ಕುರೆ ಕೊಡಿ ನಾನು ತಿಂತೇನೆ, ನನಗೆ ತಿನ್ನೋ ಆಸೆ ಆಗಿದೆ ಅಂದರೆ ಕೊಡ್ತೀರಾ? ಇಲ್ಲ, ದುಡ್ಡು ಕೊಡಪ್ಪ ಅಂತೀರಿ. ಅದೇ ರೀತಿ ಮಕ್ಕಳಿಗೂ ಅಲ್ಲೊಂದು ಚಿಕ್ಕ ಇದಿಡಬೇಕು. ಏನಂದರೆ, ಜಸ್ಟ್ ಈಗ ಒಂದು 4 ಗ್ರೂಪ್ ಇರುತ್ತೆ, 4 ಗ್ರೂಪಲ್ಲಿ ಕಾಂಪಿಟೇಷನ್ ಇಡಬೇಕು. ಯಾವ ರೀತಿ ಕಾಂಪಿಟೇಷನ್ನು? ಮಾರ್ಕಸ್ ಅಂದರೆ ಅದು ಯಾವುದೂ ಗೌರ್ಮೆಂಟಿಗೆ ಅಪ್ಲೈ ಆಗ್ತಿರಲಿಲ್ಲ. ಆದರೆ ನಾವು ಯಾವ ರೀತಿ ತೋರಿಸ್ಬೇಕಂದ್ರೆ ಈ ಒಂದು ಮಾರ್ಕಸ್ನ ಪೇರೆಂಟ್ಸ್ಗಳಿಗೆ ರೆಕಮೆಂಡ್ಸ್ ಮಾಡಬೇಕು. ಅಂದರೆ ನಿಮ್ಮ ಮಕ್ಕಳು ಈ ಗ್ರೂಪಲ್ಲಿದ್ದಾರೆ ಮತ್ತು ಈ ಒಂದು ಏನು ಹೇಳ್ತಾರೆ ಫಾಲ್ ಡೌನಿಗೆ ಕಾರಣ ಆಗಿದ್ದಾರೆ ಅನ್ನೋದನ್ನು ವಾರ ವಾರ ರಿಪೋರ್ಟ್ ಮಾಡೋ ಥರನೂ ಆ ಗ್ರೂಪ್ಗಳಿರಬೇಕು. ಪ್ಲಸ್ ಅಲ್ಲಿ ಅವರ ಎಜುಕೇಷನ್ ಕ್ವಾಲಿಟಿ ಯಾವ ರೀತಿ ಇದೆ ಅಂತ ತೋರ್ಸೋಕ್ಕೂ ಆ ಮಾರ್ಕಸ್ ಕಾರಣ ಆಗಿರಬೇಕು. ಅಂದರೆ ಅವ್ರು ಕರೆಕ್ಟಾಗಿ ಓದ್ತಾ ಇದ್ರ ಅಥವಾ ಕರೆಕ್ಟಾಗಿ ನೀಟ್ನೆಸ್ ಆಗಿ ಶಾಲೆಗೆ ಬರೋದು ಅಥವಾ ನೀಟ್ನೆಸ್ ಆಗಿ ಬಟ್ಟೆ ಹಾಕೊಳ್ಳೋದು ಪ್ರತಿಯೊಂದು ಇದರಲ್ಲಿ ಮೆನ್ಷನ್ ಆಗುತ್ತೆ. ಮತ್ತು ಈ ಮೆನ್ಷನಲ್ಲಿ ಏನಾಗಿರುತ್ತಪ್ಪ ಅಂದರೆ ಒಂದು ಇದು ಮಾಡಿರ್ತೇವೆ ನಾವು ನಿಮಗೆ ಒಂದು ಸಿಂಪಲ್ ವಿಡಿಯೋದಲ್ಲಿ ಇದರಲ್ಲಿ ನೋಡಿ ಈ ರೀತಿ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿ ತಿಳ್ಕೊಳ್ಳಿ. ಈಗ ನಾವು ಇಲ್ಲಿ ಒಂದು ವಿಷಯ ತಿಳ್ಕೊಳ್ಳೋಣ. ಏನಪ್ಪ ಅಂದರೆ ಶಾಲೆಗೆ ಒಬ್ಬ ಲೀಡ್ರನ್ನ ಮಾಡಿರ್ತೇವೆ ಅಂತ ತಿಳ್ಕೊಳ್ಳಿ. ಅವನಿಗೆ ಒಬ್ಬ ಸಪೋರ್ಟರ್ ಇರ್ತಾನೆ. ಆ ಸಪೋರ್ಟರ್ ಆಪೋಸಿಟ್ ಇವ್ರ ಆಪೋಸಿಟ್ ಇನ್ನಿಬ್ಬರು ಇರ್ತಾರೆ. ಇವರು 4 ಜನ ಮೇನ್ ಶಾಲೆ ಎಲ್ಲವೂ ಪ್ರತಿಯೊಂದು 1ರಿಂದ 7ನೇ ತರಗತಿವರೆಗೂ ಎಲ್ಲ ರೆಸ್ಪಾನ್ಸಿಬಿಲಿಟಿನೂ ನೋಡ್ಕೊಳ್ಳೋದು ಇವರ ಕರ್ತವ್ಯವಾಗಿರತ್ತೆ. ಏನಪ್ಪ ಅಂದರೆ ಈ ಫಸ್ಟ್ ಏನು ಲೀಡರ್ ಮತ್ತು ಲೀಡರ್ ಸಪೋರ್ಟರ್ ಇರ್ತಾರಲ್ಲ, ಇವರಿಬ್ಬರು ಏನು ಮಾಡ್ತಾರಂದರೆ ಶಾಲೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳ ನಡೆಯೋದು, ಬೆಳಿಗ್ಗೆ ಬಂದು ಕಸ ಗುಡಿಸೋದ್ರಿಂದ ಹಿಡಿದು ಅವರು ಓದೋ ರೆಸ್ಪಾನ್ಸಿಬಿಲಿಟಿ ಕೂಡ ಇವ್ರು ನೋಡ್ಕೊಳ್ತಾ ಇರ್ತಾರೆ. ಅಂದರೆ ಇವರಿಗೆ ಪ್ರತಿ ಕ್ಲಾಸಿಗೆ ಒಬ್ಬ ಲೀಡರ್ ಸಿಗ್ತಾನಲ್ವ, ಆ ಲೀಡರ್ಗೆ ಕಾಂಟ್ಯಾಕ್ಟ್ ಇರತ್ತೆ. ಅಂದರೆ ಡೈರೆಕ್ಟ್ ನಿಮಗೆ ಅರ್ಥ ಆಗುತ್ತೆ ಅಂದ್ಕೊಳ್ತೇನೆ. ಡೈರೆಕ್ಟ್ ಕ್ಲಾಸ್ ಲೀಡರ್ಗೆ ಕಾಂಟ್ಯಾಕ್ಟ್ ಇರುತ್ತೆ. ಆ ಕಾಂಟ್ಯಾಕ್ಟ್ ಏನಾಗುತ್ತೆ ಅಂದರೆ ಈ ಕ್ಲಾಸ್ ಲೀಡರ್ ರೆಸ್ಪಾನ್ಸಿಬಿಲಿಟಿ ಏನಿರುತ್ತೆ ಅಂದರೆ ಆ ಕ್ಲಾಸನ್ನು ಶಿಸ್ತಾಗಿ ಕೂರಿಸೋದು ಅಥವಾ ಹೊರಗೆ ಹೋಗದಿರೋ ಥರ ಮಕ್ಕಳನ್ನು ನೋಡಿಕೊಳ್ಳೋದು ಇಲ್ಲಿ ಕ್ಲಾಸ್ ಲೀಡರ್ ಮತ್ತು ಕ್ಲಾಸ್ ಲೀಡರ್ ಸಪೋರ್ಟರ್ದು ಕೆಲಸವಾಗಿರುತ್ತೆ. ಈ ಕ್ಲಾಸ್ ಲೀಡರ್ಸ್ ಏನಿರ್ತಾರೆ ಪ್ರತಿ ಮಂತ್ಲಿ ಚೇಂಜ್ ಆಗ್ತಾನೆ ಇರ್ತಾರೆ. ಆದರೆ ಏನು ಇದು ಇರ್ತಾರಲ್ಲ, ಏನು ಶಾಲೆ ಲೀಡರ್ ಅವ್ರು ಮಾತ್ರ ವರ್ಷ ಪೂರ್ತಿ ಅವರೇ ಇರ್ತಾರೆ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಈಗ ಕ್ಲಾಸ್ ಲೀಡರ್ ಏನು ಮಾಡ್ತಾರಂದರೆ ಕ್ಲಾಸ್ ಲೀಡರ್ ಬಂದ್ಬಿಟ್ಟು ಇಲ್ಲಿ ಗ್ರೂಪ್ ಲೀಡರ್ ಜೊತೆ ಇದು ಮಾಡ್ತಾರೆ. ಅಂದರೆ ಇಷ್ಟಿಷ್ಟು ಜನ ಸಿಗ್ನೇಚರ್ ಮಾಡಲಿಕ್ಕೆ ಇರುತ್ತೆ. ಅಂದರೆ ಈ ಹುಡುಗರು ಇಷ್ಟು ಗಂಟೆಗೆ ಬಂದ್ರಾ, ಅವರು ಇಷ್ಟೊತ್ತು ಬುಕ್ ಓದಿದ್ರಂದರೆ ಅಲ್ಲಿ ಒಂದು ಸಿಗ್ನೇಚರ್, ಆ ಬುಕ್ಕಲ್ಲಿ ಒಂದು ಸಿಗ್ನೇಚರ್ ಮಾಡಲಿಕ್ಕೆ ಇರುತ್ತೆ. ಆ ಸಿಗ್ನೇಚರ್ ಮಾಡಿಸುವಂಥದ್ದು ಲೀಡರ್ ಕೆಲಸ. ಅಂದರೆ ಇಲ್ಲಿ ಗ್ರೂಪ್ ಲೀಡರ್ಗಳು ಏನು ಮಾಡ್ತಾರೆ ಅಂದರೆ ಅವರವ್ರ ಗ್ರೂಪ್ನವ್ರನ್ನ ಶಿಸ್ತಾಗಿ ಕೂರಿಸುವಂಥ ಕೆಲಸ ಮತ್ತು ಅವರಿಗೆ ಓದುವ ರೆಸ್ಪಾನ್ಸಿಬಿಲಿಟಿಯನ್ನು ಕೊಡುವಂಥ ಕೆಲಸ ಗ್ರೂಪ್ ಲೀಡರ್ದಾಗಿರತ್ತೆ. ಇಲ್ಲಿ ಟೋಟಲ್ ಎಷ್ಟು ಲೀಡರ್ಸ್ ಬರ್ತಾರಂದರೆ ಫಸ್ಟ್ ಶಾಲೆ ಲೀಡರ್, ಕ್ಲಾಸ್ ಲೀಡರ್, ಆಮೇಲೆ ಗ್ರೂಪ್ ಲೀಡರ್, ಗ್ರೂಪ್ ಲೀಡರ್ ಆದಮೇಲೆ ಸಾಮಾನ್ಯವಾಗಿ ಓದುವವರು ಓದಲವರು ಅಂತ ಒಂದು ಡಿವಿಷನ್ ಬರುತ್ತೆ ಅಲ್ಲಿ. ಈಗ ಏನು ಮಾಡ್ತಾರಂದರೆ ಈ ಓದುವಂಥ ಅಂದರೆ ಲೀಡರ್ಗಳೇನಿದ್ದಾರೆ ಇವ್ರು ಬರ್ಸೋದೆಲ್ಲ ಮಾಡಿದ್ರು ಸರಿ ಓಕೆ. ಈಗ ನಾವು ಗ್ರೂಪ್ 4 ಗ್ರೂಪ್ ನೋಡಿದ್ವಿ ಇಲ್ಲಿ ಕ್ಲಾಸಲ್ಲಿ. ಈ ಕ್ಲಾಸಲ್ಲಿರುವಂಥ 4 ಗ್ರೂಪಲ್ಲಿ 4 ಗ್ರೂಪ್ ಹೆಸರು ಕೂಡ ಬ್ಲ್ಯಾಕ್ ಬೋರ್ಡ್ ಮೇಲೆ ಇರುತ್ತೆ. ಅಂದರೆ ನೀವು ಅಟೆಂಡೆನ್ಸ್ ಮತ್ತು ಸ್ಟೂಡೆಂಟ್ಸ್ ಏನು ಇದು ಮೆನ್ಷನ್ ಮಾಡಿರ್ತಾರಲ್ಲ, ಸಂಖ್ಯೆ ಮೆನ್ಷನ್ ಮಾಡಿರ್ತಾರೆ, ಅದ್ರ ಕೆಳಗೆ 4 ಗ್ರೂಪಿದು ಹೆಸರು ಇರುತ್ತೆ. ಆ ಗ್ರೂಪಿದು ಎದುರುಗಡೆ 2 ಇದು ಇರುತ್ತೆ, ಮೈನಸ್ ಮಾರ್ಕ್ ಪ್ಲಸ್ ಮಾರ್ಕ್ ಅಂತ. ಯಾವ ಗ್ರೂಪಿಗೆ ಹೆಚ್ಚು ಮಾರ್ಕ್ ಸಿಕ್ಕಿದೆ ಅಥವಾ ಮೈನಸ್ ಮಾರ್ಕ್ ಸಿಕ್ಕಿದೆ ಅಂತ ಇರುತ್ತೆ. ಇದು ಎಲ್ಲ ಏನಾಗುತ್ತಂದರೆ, ಈಗ ಒಂದು ಗ್ರೂಪಿದು ಮಾರ್ಕ್ ಮೈನಸ್ ಆಗಿದೆ ಅಂದರೆ ಅದು ಯಾರಿಂದ ಆಗಿದೆ, ಹೇಗಾಗಿದೆ ಅಂತ ಸುಲಭವಾಗಿ ತಿಳಿದು ಬರುತ್ತೆ. ಆಗ ನಮಗೆ ಈಸಿಯಾಗಿ ಅವರ ಪೇರೆಂಟ್ಸ್ಗೆ ತೋರಿಸೋಕ್ಕೂ ಆಗುತ್ತೆ, ಈ ಮಕ್ಕಳು ಈ ರೀತಿ ಸಮಸ್ಯೆ ಮಾಡ್ತಾ ಇದ್ದಾರೆ ಅಥವಾ ಈ ರೀತಿ ಹಿಂದೆ ಉಳಿದಿದ್ದಾರೆ ಅಂತ ನಾವು ಈಸಿಯಾಗಿ ಅವರ ಪೇರೆಂಟ್ಸ್ಗೆ ತೋರಿಸ್ಬೋದು. ಇದರಿಂದ ಏನಾಗುತ್ತಂದರೆ, ನಾವು ಇನ್ನೊಂದು ಮಕ್ಕಳಲ್ಲಿ ಇನ್ನೊಂದು ಅವೇರ್ನೆಸ್ ಮೂಡಿಸ್ಬೇಕಾಗಿರೋದೇನೆಂದರೆ, ಇಲ್ಲಿ ಕೊಡೋ ಮಾರ್ಕಸಿಂದಲೇ ನೀವು ಈ ಕ್ಲಾಸಿಂದ ಪಾಸಾಗಿ ಮುಂದೆ ಹೋಗ್ತೀರಿ, ಇಲ್ಲವಾದರೆ ನೀವು ಇದೇ ಕ್ಲಾಸಲ್ಲಿ ಕೂರಬೇಕಾಗತ್ತೆ ಅನ್ನೋ ಒಂದು ಭಯವನ್ನು ಹುಟ್ಟಿಸ್ಬೇಕಾಗತ್ತೆ. ಅಥವಾ ಪೇರೆಂಟ್ಸ್ಗೆ ಈ ಮಾರ್ಕಸನ್ನು ತೋರಿಸಿ ನಮ್ಮನ್ನು ಇದು ಮಾಡ್ತಾರೆ ಅಂದರೆ ಒಂದೇನು ಮಾಡ್ತಾರೆ ನೀವು ಶಿಕ್ಷೆ ಕೊಡೋದು ಅಥವಾ ಏನಾದರೂ, ಸೊ ಇದನ್ನು ಮಾಡ್ತಾರೆ ಅನ್ನೋ ಭಯ ಅಲ್ಲಿ ಬೋರ್ಡ್ ಮೇಲೆ ಇರ್ತದೆ ಅನ್ನೋ ರೀತಿ ಮಾಡಬೇಕು. ಮತ್ತು ಇಲ್ಲಿ ಬುಕ್ ಕೂಡ ಇರುತ್ತೆ, ಬರೆದು ಓದೋದು ಶಿಸ್ತು. ನಿಮಗೆ ಈಗ ನಾರ್ಮಲಾಗಿ ಗೌರ್ಮೆಂಟ್ ಒಂದು ಸ್ಟಾರ್ಗಳನ್ನ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಶಿಸ್ತಾಗಿರೋ ಮಗುವಿಗೆ ಇಂಥ ಸ್ಟಾರ್, ಓದು ಮಗುವಿಗೆ ಇಂಥ ಸ್ಟಾರ್, ಎಲ್ಲ ಒಂದೊಂದು ಬೇರೆ ಬೇರೆ ರೀತಿಯಲ್ಲಿ ಇದೆ. ಸೊ ಈ ಸ್ಟಾರ್ಗಳ ಇನ್ಸ್ಪಿರೇಷನಲ್ಲಿ ಈ ರೂಲನ್ನು ಮಾಡಿದರೆ ಶಾಲೆಯಲ್ಲಿ ತುಂಬ ಶಿಸ್ತು ಮತ್ತು ನೀಟ್ನೆಸ್ ಬರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಇದನ್ನು ನೀವು ಟ್ರೈ ಮಾಡಿ ನೋಡಿ. ಮತ್ತು ನಾವು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದೇವೆ ಅದು ಇದು ಅಂತ ನಾವು ಗ್ರೂಪ್ ಮಾಡಿದ್ದೇವೆ ಅಂದರೆ ನಡೆಯೋದಿಲ್ಲ. ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಒಂದು ಸರ್ಕಲ್ ಆಗಿರಬೇಕು. ಸರ್ಕಲ್ ಆಗಿದ್ದಾಗ ಮಾತ್ರ ಅದು ವರ್ಕ್ ಆಗುತ್ತೆ. ಯಾವ ರೀತಿ ಅಂದರೆ, ಬೆಳಿಗ್ಗೆ ಬೇಗ ಬಂದಂಥ ಶಾಲೆ ಲೀಡರ್ ಏನು ಮಾಡ್ತಾನಂದರೆ, ಪ್ರತಿ ಕ್ಲಾಸಿಗೆ ಹೋಗಿ ಲೀಡರ್ಗಳನ್ನ ವಿಚಾರಣೆ ಮಾಡ್ತಾನೆ. ಕಸ ಗುಡಿಸಿ ಆಯಿತಾ, ಮಕ್ಕಳನ್ನು ಓದಿಸ್ಲಿಕ್ಕೆ ಕೂರಿಸಿ ಆಯಿತಾ, ಅಥವಾ ಗಿಡಗಳಿಗೆ ನೀರು ಹಾಕಿ ಆಯಿತಾ ಅನ್ನೋ ಒಂದು ರೆಸ್ಪಾನ್ಸಿಬಿಲಿಟಿ. ಇಲ್ಲಿ ಕೇವಲ ಕ್ಲಾಸ್ ಶಾಲೆ ಲೀಡರ್ ಅಂತಲ್ಲ, ಪ್ರತಿಯೊಂದಕ್ಕೂ ಲೀಡರ್ ಇರ್ತಾರೆ. ಅಂದರೆ ಕ್ಲೀನಿಗೆ ಒಬ್ಬ ಲೀಡರ್ ಆದರೆ, ಮತ್ತು ಓದಿಸೋಕ್ಕೊಬ್ಬ ಲೀಡರು, ಈ ರೀತಿ ಪ್ರತಿಯೊಂದಕ್ಕೂ ಒಬ್ಬೊಬ್ಬ ಲೀಡರ್ಗಳಿರ್ತಾರೆ. ಇದು ಏನಾಗುತ್ತೆ ಅಂದರೆ, ಸೆವೆಂತ್ ಕ್ಲಾಸಲ್ಲಿ ಹೆಚ್ಚು ಲೀಡರ್ಗಳು ಆಲ್ ಶಾಲೆ ಅಂದರೆ ಶಾಲೆಗೆ ಸಂಬಂಧಪಟ್ಟಂತೆ ಸೆವೆಂತಲ್ಲಿ ಹೆಚ್ಚು ಜನ ಲೀಡರ್ಸ್ಗಳಿರ್ತಾರೆ ಅಥವಾ ಸಿಕ್ಸ್ತಲ್ಲಿ ಇರ್ತಾರೆ. ಈ ಸ್ಟೂಡೆಂಟ್ಗಳೇ ಹಿಂದುಳಿದ ಸ್ಟೂಡೆಂಟ್ಗಳನ್ನು ಮುಂದೆ ತಗೊಂಡು ಹೋಗ್ತಾರೆ. ಟೀಚರ್ಗಳ ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಈಸಿಯಾಗಿ ನಮ್ಮ ಸ್ಟೂಡೆಂಟ್ಗಳು ಓದೋಕೆ ಶುರು ಮಾಡ್ತಾರೆ. ಆದರೆ ಪ್ರಾಪರ್ ಆಗಿರೋ ಎಕ್ಸಿಕ್ಯೂಷನ್ ಇದ್ದರೆ ಮಾತ್ರ. ಇದಕ್ಕೆ ಪ್ರಾಪರ್ ಆಗಿರೋ ಲೀಡರ್ಗಳನ್ನ ಆಯ್ಕೆ ಮಾಡಿ ಅವರ ಅಪೋಸಿಟಲ್ಲಿ ಎಲ್ಲ ಪ್ರತಿ ಲೀಡರ್ಗೂ ತಪ್ಪು ಮಾಡಿದ ಲೀಡರ್ಗಳ ಸಮಸ್ಯೆಗಳನ್ನು ಟೀಚರ್ ಹತ್ರ ಹೇಳುವಂಥ ಲೀಡರ್ಗಳನ್ನ ಇಟ್ಟಾಗ ಮಾತ್ರ ವಿರುದ್ಧ ಪಕ್ಷ ನಾಯಕರು ಅಂತ ಕರೆಯಲಾಗುತ್ತೆ. ಅಂಥವ್ರು ಇದ್ದಾಗ ಒಬ್ಬ ಲೀಡರ್ಗೂ ರೆಸ್ಪಾನ್ಸಿಬಿಲಿಟಿ ಬರುತ್ತೆ. ಯಾಕಂದರೆ ನನ್ನ ಬಗ್ಗೆ ಟೀಚರ್ ಹತ್ರ ಆಪೋಸಿಟ್ ಅವರು ಹೇಳ್ತಾರೆ ಅನ್ನುವ ಭಯ ಇರತ್ತೆ. ಸೊ ಅದರಿಂದ ಇವನು ರೆಸ್ಪಾನ್ಸಿಬಿಲಿಟಿ ತಗೊಳ್ತಾನೆ. ಈ ಸರ್ಕಲಲ್ಲಿ ನೀವು ಈಸಿಯಾಗಿ ಸ್ಟೂಡೆಂಟ್ಗಳನ್ನು ಓದಿಸುವುದು ಅಥವಾ ಗುಡ್ ಸ್ಕೂಲ್ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸುವಂಥ ಕಾರ್ಯಕ್ರಮ ಮಾಡೋಣ. ಸೊ ಈ ವಿಡಿಯೋ ತುಂಬಾ ಲಾಂಗ್ ಆಗಿದೆ. ಸೊ ಇದನ್ನು ನೋಡಿದರೆ ಏನೋ ಒಂದು ಅರ್ಥ ಆಗ್ಬೋದು, ಆಗದೇ ಇದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಪ್ರಯತ್ನ ಮಾಡ್ತೀನಿ ಅರ್ಥ ಮಾಡಿಸೋಕೆ. ಆಗಲಿಲ್ಲ ಅಂದರೆ ನೋಡಿ, ನಿಮ್ಮ ನಿಮ್ಮ ಕರ್ತವ್ಯ ನೀವು ಮಾಡಿ. ನೆಕ್ಸ್ಟ್ ಮಾತಾಡೋದಾದರೆ ಮನೆಗೆ ಬರ್ತವೆ ಮಕ್ಕಳು ಎಷ್ಟು 4:30 5 ಗಂಟೆ ಅಥವಾ 6 ಗಂಟೆಗೆ ಬಂದುಬಿಡ್ತಾರೆ ಅವರು. ಆಲ್ಮೋಸ್ಟ್ ನಾನು ನೋಡ್ತಾ ಇರೋ ಪ್ರಕಾರ ಮಕ್ಕಳು ಬರೋದು ಮನೆಗೆ 6 ಗಂಟೆಗೆ. ಯಾಕೆ ಶಾಲೆ ಬಿಡ್ತಾ ಇರೋದು 4:15 ಲಾಸ್ಟ್. 4:15ರ ಮೇಲೆ ಕ್ಲಾಸು ನಡೆಯಲ್ಲ, ಏನು ನಡೆಯಲ್ಲ. ಅಲ್ಲಿಂದ ಬಿಡ್ತಾರೆ. ಅವ್ರು ಎಲ್ಲಿ ಹೋಗ್ತಾರೆ? ಎಲ್ಲಿ ಹೋಗ್ತಾರೆ? ಗುಂಡ ಆಡೋದು, ಕಬಡ್ಡಿ ಆಡೋದು, ಕುಸ್ತಿ ಆಡೋದು, ಆಟ ಆಡೋದು ಇದ್ದೇ ಇರುತ್ತೆ ಬಿಡಿ, ಓಕೆ. ಅವರು ಆಟ ಆಡೋ ಟೈಮಿಂಗ್ ಅಂತ ಇಡಬೇಕಲ್ವ, ಆಡಬೇಕು ಮಕ್ಕಳು. ಇದು ಯಾರ ರೆಸ್ಪಾನ್ಸಿಬಿಲಿಟಿ? ಇದು ಮನೆಯವರ ರೆಸ್ಪಾನ್ಸಿಬಿಲಿಟಿ. ಹೇಗೆ ಅಂತೀರಾ? ಮನೆಯವರು ಅವರ ಬಗ್ಗೆ ಕಾಳಜಿ ವಹಿಸದಿದ್ದರೆ ಮಕ್ಕಳು ಎಲ್ಲೆಲ್ಲೋ ಹೋಗ್ತವೆ, ಎಲ್ಲೆಲ್ಲೋ ತಿರುಗಾಡ್ತವೆ, ಏನೇನೋ ಕಲಿತವೆ, ಏನೇನೋ ಮಾಡ್ತವೆ. ನಾಳೆ ನಮ್ಮ ಮಕ್ಕಳು ಅಯ್ಯೋ ನನ್ನ ಮಕ್ಕಳು ಕುಡ್ಕಾಗಿದ್ದಾರೆ, ಅಯ್ಯೋ ನನ್ನ ಮಕ್ಕಳು ಹಿಮಾಲ್ ತಿಂತಾರೆ, ಅಯ್ಯೋ ನನ್ನ ಮಕ್ಕಳು ಅದು ಮಾಡ್ತಾರೆ ಇದು ಮಾಡ್ತಾರೆ ಅನ್ನೋಕ್ಕಿಂತ ಮೊದಲು ನೀವು ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕು. ಅದನ್ನು ತಗೊಳ್ಳಲಿಲ್ಲ, ಲಾಸ್ಟಿಗೆ ಅಯ್ಯೋ ನನ್ನ ಮಕ್ಕಳು ಹಾಳಾಗ್ಯಾವು ಅಂತ ಅನ್ನೋದಲ್ಲ. ಜಸ್ಟ್ ಏನಪ್ಪ ಅಂದರೆ ನಿಮ್ಮ ರೆಸ್ಪಾನ್ಸಿಬಿಲಿಟಿನೂ ಇದೆ ಇಲ್ಲಿ. ಅವರು ಕರೆಕ್ಟಾಗಿ 5 ಗಂಟೆಗೆ ಓಕೆ, ನೀವು ಮನೆ ದೂರ ಇದೆ ಅಂತಂದರೆ 5 ಗಂಟೆಗಂತೂ ಬಂದೇ ಬರಬೇಕು. ನಾನು ಸುಮಾರಷ್ಟು 3 ಕಿಲೋಮೀಟ್ರೇನೋ ದೂರ ಇದೆ. 3 ಕಿಲೋಮೀಟ್ರನ್ನ 5 ಗಂಟೆ ಅಂದರೆ ನಾನು ಇಲ್ಲಿ ಇರ್ತಿದ್ದೆ. ಮತ್ತು ಏನಪ್ಪ ಅಂದರೆ 5 ಗಂಟೆಗೆ ಬಂದರೆ ಅರ್ಧ ಗಂಟೆ ಆಟ ಆಡಲಿ, ಎಂಜಾಯ್ ಮಾಡಲಿ, ಓಕೆ. ಅರ್ಧ ಗಂಟೆ ಕೆಲಸ ಮಾಡಲಿ, ಅರ್ಧ ಗಂಟೆ ಮೇಲೆ ಕೆಲಸನೂ ಇಲ್ಲ, ಏನೂ ಇಲ್ಲ. 6 ಗಂಟೆ ನಂತರ ಕೆಲಸನೂ ಇಲ್ಲ, ಏನೂ ಇಲ್ಲ. ಹೋಮ್ವರ್ಕ್ ಇರತ್ತೆ ಮಕ್ಕಳಿಗೆ, ಹೋಮ್ವರ್ಕ್ನ ಮಾಡೋಕ್ಕೆ ಹಚ್ಚಬೇಕು. ಎಷ್ಟು ಗಂಟೆಯಿಂದ? ಓಕೆ, ನಿಮ್ಮ ಎಲ್ಲ ಕೆಲಸ ಅದು ಇದು ಮುಗಿಸ್ಕೊಳ್ಬೇಕಾದ್ರೆ 6:30 ಆಗತ್ತೆ ಅಂತ ತಿಳ್ಕೊಳ್ಳುವ. 6:30ಯಿಂದ 7 ಗಂಟೆ ತನಕ ಬರ್ಕೊಂಡು ಮುಗಿಲಿಲ್ಲ ಅಂದರೂ 7:30 ತನಕ ಬರ್ಕೊಂಡ್ರು ಅಂದರೆ ಅರ್ಧ ಗಂಟೆ ಓದ್ಕೊಳ್ಳಿ, 8 ಗಂಟೆ ಆಯ್ತಲ್ಲ ಊಟ ಮಾಡಿ ಮಲ್ಕೊಳ್ಳಿ. ಅದು ಇಲ್ಲ ನಿಮ್ಮ ಹತ್ರ ರೂಲ್ಸು. ನಾವೇ ಸಗಣಿ ಬಳಕೈತಿಲೇ, ಅಲ್ಲಿ ಕುರಿ ಮರಿ ಮೇಯ್ಸಾಕೈತ್ಲೇ, ಎಲ್ಲಲೇ ಅಲ್ಲಿ ದನದ ಕಾಲ ಸಗಣಿ ಬಿದ್ದತಿ, ಸಗಣಿ ತೆಗಿ ನಡಿಲೇ.
ಏನ್ರಿ ಮಕ್ಕಳಿಗೆ ಎಜುಕೇಷನ್ ಅಂದಮ್ಯಾಗ ಕರೆಕ್ಟಾಗಿ ಎಜುಕೇಷನ್ ಕೊಡ್ರಿ. ನೀವು ಏನು ಮಾಡ್ತೀರಂದರೆ ಇನ್ನೊಂದು ತಪ್ಪು, ದೊಡ್ಡ ತಪ್ಪು ಏನಂದರೆ ನೀವು ಜಾನಪದ ಹಚ್ಚಿ ಅವ್ರ ಕಿವಿಯಲ್ಲಿ ಇಡ್ತೀರ. ಅದ್ರ ಮೀನಿಂಗ್ ಹೆಂಗಿರ್ತದಂದರೆ ಆಹಾ ಹಾ, ಅದನ್ನ ಕೇಳಿಬಿಟ್ರೆ ಮಕ್ಕಳೆಲ್ಲ ದೇಶದ ಪ್ರಜೆಗಳೆಲ್ಲ ಉದ್ಧಾರ ಆಗ್ತಾರೆ. ಅಂಥ ಮ್ಯೂಸಿಕ್ಕನ್ನು ಹಚ್ಚಿ ಅವ್ರ ಕೈಯಲ್ಲಿ ಕೊಡ್ತೀರಾ, ಮತ್ತು ಅದನ್ನೇ ಶಾಲೆಯಲ್ಲಿ ಕೂಡ ಮಕ್ಕಳು ಹಾಡ್ತವೆ ಅಂಥ ಮ್ಯೂಸಿಕ್. ಇನ್ನೊಂದೇನಪ್ಪ ಅಂದರೆ ಅವ್ರಿಗೆ ಕೈ ಮುಗಿಬೇಕು. ಯಾರಂದರೆ ಅಂಥ ಮ್ಯೂಸಿಕ್ಗಳನ್ನ ಉತ್ತರ ಕನ್ನಡದಲ್ಲಿ ಮಾಡ್ತಾರಲ್ಲ, ಅಂಥ ಹಾಡುಗಳನ್ನ ಮಾಡ್ತಾರಲ್ಲ, ಅವ್ರಿಗೊಂದು ದೊಡ್ಡ ಸಲಾಮ್ ಹೊಡಿಬೇಕು. ಯಾಕಂದರೆ ಅವ್ರಿಗೆ ಒಂದು ಈಟಾದರೂ ಮತಿ ಇರಬೇಕಲ್ವಾ? ಇಂಥ ಮಕ್ಕಳು ಕೇಳ್ತವೆ, ಓಕೆ ನಾವು ಈ ಥರ ಅವ್ರಿಗೆ ಸಮಾಜಕ್ಕೆ ಒಳ್ಳೇದಾಗೋ ರೀತಿ ಮಾಡೋಣ. ಇಲ್ಲ ಗುರು, ಹೋಗಲಿ ಶಾಲೆಯಲ್ಲೇ ಹೋಗಿ ಅವು ಇದು ಮಾಡ್ಕೊಳ್ಳಿ, ಕೆಟ್ಟ ಕೆಟ್ಟದನ್ನು ಕಲೀಲಿ, ಕೆಟ್ಟ ಕೆಟ್ಟದನ್ನು ಮಾಡಲಿ ಅನ್ನೋ ರೀತಿ ಇದೆಯಲ್ಲ ಗುರು. ಇದನ್ನೆಲ್ಲ ಯಾರ ಹತ್ರ ಹೇಳೋದು? ನಿಮ್ಮ ಅಂದರೆ ನಮ್ಮ ಸಮಾಜದ ಸಮಸ್ಯೆನೇ ಇದು. ಈಗ ಓಕೆ, ನಾವು ಈ ವಿಡಿಯೋದಾಗ ಎಷ್ಟು ಕವರ್ ಮಾಡೋಕ್ಕಾಗಿತ್ತು ಅಷ್ಟು ಮಾಡೇವಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಗೌರ್ಮೆಂಟ್ ಶಾಲೆಗಳು ಇನ್ನು ಬಿದ್ದು ಹೋದರೆ ಅಲ್ಲಿಂದ ಎಜುಕೇಷನ್ಗೆ ಆಗೋ ಎಫೆಕ್ಟ್ ಏನು, ಎಜುಕೇಷನ್ ಕ್ವಾಲಿಟಿ ಯಾಕೆ ಇರಲ್ಲ, ಅಲ್ಲಿ ಕೇವಲ ತೋರ್ವಿಕೆಯ ಎಜುಕೇಷನ್ ಅಷ್ಟೇ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೇವೆ. ಅದರಲ್ಲಿ ಕೂಡ ಇದೇ ರೀತಿ ಡಿಸ್ಕಷನ್ ಮಾಡ್ತೇವೆ. ಸೊ ಇವತ್ತಿನ ವಿಡಿಯೋದಾಗ ನಿಮಗೇನಾದರೂ ಕಲಿಯೋಕೆ ಸಿಕ್ಕಿತ್ತಂದರೆ ಖಂಡಿತವಾಗಿ ಕಲೀರಿ, ಮತ್ತು ಅದನ್ನು ನಿಮ್ಮ ಒಂದು ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ನಾನೇನಾದರೂ ಕೆಟ್ಟದಾಗಿ ಮಾತಾಡಿದರೆ ಅಥವಾ ಕೆಟ್ಟ ವಿಷಯವನ್ನು ನಿಮಗೆ ತಲುಪಿಸಿದರೆ ಅಥವಾ ನಿಮ್ಮ ಮನಸ್ಸಿಗೆ ನೋವು ಉಂಟು ಮಾಡಿದರೆ ದಯವಿಟ್ಟು ಕ್ಷಮಿಸಬೇಕು. ನಾನೇನು ದೊಡ್ಡ ಇದು ಅಲ್ಲ, ನಾನು ಒಬ್ಬ ಸಾಮಾನ್ಯ ಎಲ್ಲೋ ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡು ಬಿದ್ಕೊಂಡಿದ್ದೇನಪ್ಪ, ಏನೋ ಜೀವನ ನಡೆಸ್ತಾ ಇದ್ದೇನೆ. ಆದರೆ ದೇವರು ನನಗೆ ತಂದೆನೇ ಗುರುವಾಗಿ ಕೊಟ್ಟ, ಮತ್ತು ನನ್ನ ಗುರುಗಳಿದ್ದವರು ಕೂಡ ಅಷ್ಟೇ ಸಹನೆ ಮತ್ತು ಇದರಿಂದ ವಿದ್ಯೆ ನೀಡಿದರು. ಅದರಿಂದ ಇವತ್ತು ನಾನು ಈ ವಿಡಿಯೋ ಮಾಡಿಕೊಂಡು ಆರಾಮ್ ಜೀವನ ನಡೆಸ್ತಾ ಇದ್ದೇನೆ.